ನಮಸ್ಕಾರ ಸ್ನೇಹಿತರೆ, ಜೀವನಕ್ಕೆ ದಾರಿ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. Brahma Muhurtaವನ್ನು ದೈವಿಕ ಆಶೀರ್ವಾದವನ್ನು ಪಡೆದುಕೊಂಡಿರುವ ಸಮಯವೆಂದು ಹೇಳಲಾಗುತ್ತದೆ. ಈ ಸಮಯದಲ್ಲಿ ಎದ್ದು ದೇವರ ಪೂಜೆ ಮಾಡುವುದು, ದೇವರ ನಾಮಸ್ಮರಣೆ ಮಾಡುವುದು ಅತ್ಯಂತ ಫಲದಾಯಕರವಾಗಿರುತ್ತದೆ. Brahma Muhurtaದಲ್ಲಿ ಏಳುವುದರ ಪ್ರಯೋಜನವೇನು, Brahma Muhurtaದ ಮಹತ್ವ ಮತ್ತು ಈ ವೇಳೆಯ ವಿಶೇಷತೆಗಳ ಬಗ್ಗೆ ನೀವಿಲ್ಲಿ ತಿಳಿದುಕೊಳ್ಳಿ. ಅನೇಕ ಜನರು ಇದ್ದಕ್ಕಿದ್ದಂತೆ ಮುಂಜಾನೆ ಸುಮಾರು 3 ಗಂಟೆಗೆ ಎಚ್ಚರಗೊಳ್ಳುತ್ತಾರೆ. ನಿಮಗೂ ಪ್ರತಿದಿನ ಹೀಗೆ ಆಗುತ್ತಿದ್ದರೆ ಅದರ ಹಿಂದಿನ ಕಾರಣ ತಿಳಿಯಿರಿ. ನೀವು ರಾತ್ರಿ 3ರಿಂದ 5ರ ನಡುವೆ ಇದ್ದಕ್ಕಿದ್ದಂತೆ ಎಚ್ಚರಗೊಂಡರೆ ಅದು ದೈವಿಕ ಶಕ್ತಿಯ ಸಂಕೇತವಾಗಿದೆ ಎಂದು ಹೇಳಲಾಗುತ್ತದೆ. ಕೆಲವು ದೈವಿಕ ಶಕ್ತಿಯು ನಿಮಗೆ ಸಂದೇಶವನ್ನು ತಿಳಿಸಲು ಬಯಸುತ್ತದೆ, ನಿಮಗೆ ಏನನ್ನಾದರೂ ವಿವರಿಸಲು ಬಯಸುತ್ತದೆ ಎಂಬುದನ್ನು ಅದು ಸೂಚಿಸುತ್ತದೆ. ನೀವು ಪ್ರತಿದಿನ ಮುಂಜಾನೆ 3 ಗಂಟೆಯ ಸುಮಾರಿಗೆ ಇದ್ದಕ್ಕಿದ್ದಂತೆ ಎಚ್ಚರಗೊಂಡರೆ ಸೃಷ್ಟಿ ಮತ್ತು ದೈವಿಕ ಶಕ್ತಿಯು ನೀವು ಎಚ್ಚರಗೊಂಡು ನಿಮ್ಮ ನೆಚ್ಚಿನ ದೇವರನ್ನು ಪೂಜಿಸಲು ನಿಮಗೆ ಸಂದೇಶವನ್ನು ನೀಡುತ್ತದೆ. ಮುಂಜಾನೆ 3ರಿಂದ 4:30ರ ನಡುವಿನ ಸಮಯವನ್ನು ದೇವರುಗಳ ಸಮಯವೆಂದು ಪರಿಗಣಿಸಲಾಗುತ್ತದೆ. ಇದನ್ನು Brahma Muhurta ಎಂದು ಕರೆಯಲಾಗುತ್ತದೆ. ನೀವು ಪ್ರತಿದಿನ ಈ ಸಮಯದಲ್ಲಿ ಇದ್ದಕ್ಕಿದ್ದಂತೆ ಎಚ್ಚರಗೊಂಡರೆ ದೈವಿಕ ಶಕ್ತಿಯು ನೀವು ಈ ಸಮಯದಲ್ಲಿ ಎಚ್ಚರಗೊಳ್ಳಬೇಕೆಂದು ಬಯಸುತ್ತದೆ ಎಂದರ್ಥ. ಅಂತಹ ಪರಿಸ್ಥಿತಿಯಲ್ಲಿ ನೀವು ಸ್ವಲ್ಪ ಸಮಯದವರೆಗೆ ಎಚ್ಚರಗೊಂಡು ನಿಮ್ಮ ಪ್ರಧಾನ ದೇವರನ್ನು ಪೂಜಿಸಬೇಕು. ಈ ಸಮಯದಲ್ಲಿ ನಿಮ್ಮ ಪೂಜೆ ನೇರವಾಗಿ ದೇವರಿಗೆ ತಲುಪುತ್ತದೆ ಎನ್ನುವ ನಂಬಿಕೆ ಇದೆ. Brahma Muhurtaವು ರಾತ್ರಿಯ ಕೊನೆಯ ಪ್ರಹಾರದ ಮೂರನೆಯ ಭಾಗವಾಗಿದೆ. ಧಾರ್ಮಿಕ ಗ್ರಂಥಗಳ ಪ್ರಕಾರ ನಿದ್ರೆಯನ್ನು ತ್ಯಜಿಸಲು ಇದು ಉತ್ತಮ ಸಮಯ. ಬ್ರಹ್ಮ ಎಂದರೆ ಅದು ಅಂತಿಮ ಅಂಶವಾಗಿದೆ. ಮುಹೂರ್ತ ಎಂದರೆ ಅನುಕೂಲಕರ ಸಮಯ. Brahma Muhurtaವನ್ನು ಅಮೃತ ವೇಳೆ ಎಂದು ಕರೆಯಲಾಗುತ್ತದೆ. ಅಮೃತ ಎಂದರೆ ಜೀವಿಗೆ ಅಮರತ್ವವನ್ನು ನೀಡುವುದು ಮತ್ತು ವೇಳೆ ಎಂದರೆ ಸಮಯ. ಅಮೃತ ವೇಳೆ ಎಂದರೆ ಚಿರಂಜೀವಿಯನ್ನು ಅಥವಾ ಅಮರತ್ವವನ್ನು ನೀಡುವ ಸಮಯ. ಅಮೃತ ವೇಳೆ ಎಂದರೆ ಭಗವಂತನೇ ತನ್ನ ಅಮೃತವನ್ನು ನೀಡಲು ಬರುವ ಸಮಯ ಮತ್ತು ಆ ಅಮೃತ ಕುಡಿಯದವನು ಆನಂದವನ್ನು ಪಡೆಯಲಾರ ಎನ್ನುವ ನಂಬಿಕೆ ಇದೆ. ಅಮೃತ ವೇಳೆಯಲ್ಲಿ ಆಕಾಶದಲ್ಲಿ ಧನಾತ್ಮಕ ಕಂಪನಗಳು ಅತ್ಯಂತ ವೇಗವಾಗಿ ಹರಿಯುತ್ತವೆ, ಏಕೆಂದರೆ ಆ ಸಮಯದಲ್ಲಿ ನಕಾರಾತ್ಮಕ ಕಂಪನಗಳು ನಿದ್ರಿಸುತ್ತವೆ ಮತ್ತು ಧನಾತ್ಮಕ ಕಂಪನಗಳು ಎಚ್ಚರವಾಗಿರುತ್ತವೆ. ವಿಡಿಯೋ ಇಷ್ಟವಾದಲ್ಲಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಲು ಮರೆಯದಿರಿ. ಮತ್ತೆ ಭೇಟಿಯಾಗೋಣ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ಧನ್ಯವಾದಗಳು.